ಚಪ್ಪಾಳೆ ಹಾಕ್ಬೇಕು ಮಕ್ಕಳು, ಮುದ್ದು ಮಕ್ಕಳು ಎಲ್ಲರೂ. ಈಗ ಮುಂದಿನ ವಿಶೇಷ ಸನ್ಮಾನ ರಂಜೋಳ್ ಗ್ರಾಮದ ಕೆಲವು ಬಳಗದ ವತಿಯಿಂದ ಡಾಕ್ಟರ್ ಅನ್ನುವಂಥ ಪದವಿ Asia International Cultural Academy Bengaluru ವತಿಯಿಂದ ಹೋದ ವರ್ಷ ಡಾಕ್ಟರ್ ಅಂದರೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನ ಲಭಿಸಿದ್ದಕ್ಕಾಗಿ ಆ ಒಂದು ಅವರ ಬಳಗ ಬೆಳ್ಳಿ ಕಿರೀಟವನ್ನ ಇಡುವುದರ ಮೂಲಕ ಅವರಿಗೆ ಡಾಕ್ಟರ್ ಅವರಿಗೆ ಸನ್ಮಾನ ಮಾಡಲಿದ್ದಾರೆ. ಆ ಬಳಗದವರು ಚಂದ್ರಶೇಖರ್ ಮಡಿವಾಳ್, ಅಂಜಿಲಪ್ಪ ಬೋಯಿನ್, ಮಹಾಂತೇಶ್ ಸುತಾರ್, ಸುಭಾಷ್ ಚಂದ್ರ ನಾಟೇಕರ್, ಹನುಮಂತು ಮುನ್ನೂರ್, ಶ್ಯಾಮಪ್ಪ ಚಿಕ್ನಳ್ಳಿ, ಸಾಯಪ್ಪ ಕುಂಬಾರ್, ಮಹಾದೇವ್ ಗುತ್ತೇದಾರ್, ಭಗವಂತ ದೊಡ್ಡಮನಿ, ಈ ಎಲ್ಲ ಮಹನೀಯರು ಕೂತ್ಕೊಂಡು ಕೂಡ್ಕೊಂಡು ಡಾಕ್ಟರ್ ರಾಮಚಂದ್ರ ಅವರಿಗೆ ಬೆಳ್ಳಿ ಕಿರೀಟ ಇಡುವುದರ ಮೂಲಕ ಅವರಿಗೆ ಸನ್ಮಾನವನ್ನ ಮಾಡಲಿದ್ದಾರೆ. ಅವರಿಗೆಲ್ಲ ಅತಿಥಿ ಮಹನೀಯರು ಕೂಡ ಸಹಕರಿಸಬೇಕು. ಈ ಗೆಳೆಯರ ಬಳಗ ಕೂಡ ವೇದಿಕೆ ಹೋಗಬೇಕು. ನಮ್ಮ ಕರವೇ ಸೇನಾನಿಗಳು. ಅದೇ ರೀತಿಯಾಗಿ ಅವ್ರು ಹೋಗ್ಬೇಕೆಲ್ಲರೂ ಗೆಳೆಯರ ಬಳಗ. ಅದೇ ರೀತಿಯಾಗಿ ಬಸವ ಫ್ಲೆಕ್ಸ್ ಸೇಡಮ್ ಅವರು ಕೂಡ ರಾಮಚಂದ್ರ ಅವರಿಗೆ ಸನ್ಮಾನ ಇಟ್ಕೊಂಡ್ರೆ ಅವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿಯಾಗಿ ಬಿಲ್ವ ಆಸ್ಪತ್ರೆ ಮುಖ್ಯಸ್ಥರಿಂದ ಕೂಡ ಸನ್ಮಾನ. ಬಸವ ಫ್ಲೆಕ್ಸ್ ಅವರು ಕೂಡ ಬರಬೇಕು ಮತ್ತು ಬಿಲ್ವ ಆಸ್ಪತ್ರೆ ಮುಖ್ಯಸ್ಥರು ಕೂಡ ಇದು ತದನಂತರ ಅವರಿಗೆ ಸನ್ಮಾನ ಮಾಡಬೇಕು.